ಒಂದು ದಿನ ಅರ್ಜುನನಂತೆ ಗೊಂದಲದಲ್ಲಿದ್ದ ಯುವಕ ಕೃಷ್ಣನನ್ನು ಕೇಳಿದನು, ನನ್ನ ಜೀವನದಲ್ಲಿ ಏನು ಮಾಡಬೇಕೆಂದು ಅರ್ಥವಾಗುತ್ತಿಲ್ಲ. ಅವನ ಕಣ್ಣುಗಳಲ್ಲಿ ನಿರಾಸೆಯ ನೆರಳು ತುಂಬಿತ್ತು. ಅವನ ಹೃದಯದಲ್ಲಿ ನೂರಾರು ಪ್ರಶ್ನೆಗಳು ಎದ್ದಿದ್ದವು. ಅವನು ಹೋರಾಟವನ್ನು ಬಿಟ್ಟುಬಿಡಬೇಕೆಂದು ಯೋಚಿಸುತ್ತಿದ್ದ. ಅವನ ಮಾತುಗಳಲ್ಲಿ ಬೇಸರ ಸ್ಪಷ್ಟವಾಗಿತ್ತು. ಕೃಷ್ಣನು ಮೃದುವಾಗಿ ನಗುತ್ತಾ ಹೇಳಿದರು, ಮನುಷ್ಯನ ಜೀವನವು ಯುದ್ಧಭೂಮಿಯಂತಿದೆ. ಇಲ್ಲಿ ಭಯವಿಲ್ಲದೆ ಹೋರಾಡಬೇಕು. ಹೋರಾಟವಿಲ್ಲದ ಬದುಕು ಅರ್ಥಹೀನ. ನೀನು ಹೆದರದೆ ಮುಂದುವರಿದರೆ ಗೆಲುವು ನಿನ್ನದು. ಅವನ ಧ್ವನಿಯಲ್ಲಿ ಶಾಂತಿ ಮತ್ತು ಶಕ್ತಿ ಒಂದೇ ಸಮನಾಗಿತ್ತು. ಯುವಕನು ಕೇಳಿದನು, ನಾನು ಸೋತರೆ? ಕೃಷ್ಣನು ಉತ್ತರಿಸಿದನು, ಸೋಲು ಪಾಠ, ಗೆಲುವು ಪಾಠ. ಸೋಲು ನಿನ್ನ ಶಕ್ತಿ ಕಡಿಮೆ ಎನ್ನುವುದಲ್ಲ, ಅದು ನಿನ್ನ ಮಾರ್ಗವನ್ನು ತಿದ್ದುವ ಗುರು. ಗೆಲುವು ನಿನ್ನ ತಾಳ್ಮೆಯ ಫಲ. ಇವೆರಡೂ ನಿನ್ನನ್ನು ಗುರಿಯತ್ತ ಕೊಂಡೊಯ್ಯುತ್ತವೆ. ಮನುಷ್ಯನಿಗೆ ಫಲದ ಹಕ್ಕಿಲ್ಲ, ಆದರೆ ಕರ್ತವ್ಯದ ಜವಾಬ್ದಾರಿ ಮಾತ್ರವಿದೆ ಎಂದರು ಕೃಷ್ಣ. ನೀನು ಮಾಡುವ ಕೆಲಸವನ್ನು ಪ್ರೀತಿಯಿಂದ ಮಾಡು. ಫಲವನ್ನು ದೇವರ ಕೈಗೆ ಬಿಡು. ನಂಬಿಕೆ ಇಟ್ಟವನು ಎಂದಿಗೂ ನಷ್ಟವಾಗುವುದಿಲ್ಲ. ಅವರ ಮಾತುಗಳಲ್ಲಿ ದಿವ್ಯ ಭರವಸೆ ಹೊಳೆಯುತ್ತಿತ್ತು. ಯುವಕನು ಮತ್ತೊಮ್ಮೆ ಪ್ರಶ್ನಿಸಿದನು, ನಾನು ಒಂಟಿಯಾಗಿದ್ದೇನೆ, ನನಗೆ ಸಹಾಯ ಯಾರಿಂದ? ಕೃಷ್ಣನು ಹೇಳಿದರು, ನಿನ್ನ ಆತ್ಮವೇ ನಿನ್ನ ಸ್ನೇಹಿತ. ನಿನ್ನ ಹೃದಯವೇ ನಿನ್ನ ದೇವಾಲಯ. ನಂಬಿಕೆ ಇಟ್ಟರೆ ನಾನೇ ನಿನ್ನ ಜೊತೆ ನಡೆಯುತ್ತೇನೆ. ಅವನ ಕಣ್ಣಲ್ಲಿ ಪ್ರೀತಿ ಮತ್ತು ಕೃಪೆಯ ಕಿರಣ ಹೊಳೆಯಿತು. ಮನುಷ್ಯನು ತನ್ನ ಆಲೋಚನೆಗಳಿಂದಲೇ ಕಟ್ಟಲ್ಪಟ್ಟಿದ್ದಾನೆ. ಸಕಾರಾತ್ಮಕ ಆಲೋಚನೆ ಬಲ ಕೊಡುತ್ತದೆ, ನಕಾರಾತ್ಮಕ ಆಲೋಚನೆ ಬಂಧನವಾಗುತ್ತದೆ. ನಿನ್ನ ಮನಸ್ಸು ಯಾವ ದಿಕ್ಕಿನಲ್ಲಿ ಓಡುತ್ತದೆ, ಅಲ್ಲಿ ನಿನ್ನ ಬದುಕು ಸಾಗುತ್ತದೆ. ಕೃಷ್ಣನ ಧ್ವನಿ ಅರ್ಜುನನ ಬಾಣದಂತೆ ಚುಚ್ಚಿತು. ಪ್ರತಿ ಕಷ್ಟಕ್ಕೂ ಒಂದು ಅರ್ಥವಿದೆ. ಅದು ನಿನ್ನ ಒಳಗಿನ ಶಕ್ತಿಯನ್ನು ಹೊರತೆಗೆದು ತರುತ್ತದೆ. ಮಳೆ ಇಲ್ಲದೆ ಬೆಳೆ ಬರುವುದಿಲ್ಲ, ಅದೇ ರೀತಿ ಸಂಕಷ್ಟವಿಲ್ಲದೆ ಸಾಧನೆ ಬರುವುದಿಲ್ಲ. ಹಾಗಾಗಿ ಕಷ್ಟ ಬಂದಾಗ ಓಡಬೇಡ, ಅದನ್ನು ಸ್ವೀಕರಿಸಿ ಹೋರಾಡು. ಯುವಕನು ನಿಧಾನವಾಗಿ ಧೈರ್ಯವನ್ನು ಕಾಣತೊಡಗಿದ. ಅವನ ಕಣ್ಣುಗಳಲ್ಲಿ ಆಶೆಯ ಕಿರಣ ಹೊಳೆಯಿತು. ಅವನು ಕೇಳಿದನು, ನನ್ನ ಗುರಿ ತುಂಬಾ ದೂರವಿದೆ. ಕೃಷ್ಣನು ಹೇಳಿದರು, ದಾರಿ ಎಷ್ಟೇ ದೂರವಾಗಿರಲಿ, ಒಂದು ಹೆಜ್ಜೆ ಹಾಕಿದರೆ ಪ್ರಯಾಣ ಆರಂಭವಾಗುತ್ತದೆ. ಅಂತಿಮ ತಲುಪುವಿಕೆ ಖಂಡಿತ ನಿನ್ನದಾಗುತ್ತದೆ. ಸಮಯವನ್ನು ವ್ಯರ್ಥ ಮಾಡಬೇಡ, ಕೃಷ್ಣ ಎಚ್ಚರಿಸಿದರು. ಸಮಯವೇ ದೇವರ ರೂಪ. ಒಮ್ಮೆ ಹೋದ ಸಮಯ ಹಿಂದಿರುಗುವುದಿಲ್ಲ. ಇಂದು ನೀನು ಮಾಡದ ಕೆಲಸ ನಾಳೆ ಬಾಧಿಸುತ್ತದೆ. ಹಾಗಾಗಿ ಇಂದೇ ಪ್ರಾರಂಭಿಸು. ಇಂದು ಮಾಡಿದ ಶ್ರಮ ನಾಳೆಯ ಗೆಲುವು. ಯುವಕನು ಕೇಳಿದನು, ನನ್ನ ಶತ್ರುಗಳು ತುಂಬಾ ಬಲಿಷ್ಠ. ಕೃಷ್ಣನು ಹೇಳಿದರು, ಶತ್ರುವಿನ ಬಲ ನಿನ್ನ ಭಯದಲ್ಲಿ. ನೀನು ಭಯವನ್ನು ಬಿಟ್ಟುಬಿಟ್ಟರೆ ಶತ್ರು ದುರ್ಬಲನಾಗುತ್ತಾನೆ. ಸಿಂಹ ತನ್ನ ಧೈರ್ಯದಿಂದ ಕಾಡಿನ ರಾಜ. ಹಾಗೇ ಮನುಷ್ಯನು ತನ್ನ ನಂಬಿಕೆಯಿಂದ ದೊಡ್ಡವನಾಗುತ್ತಾನೆ. ಶತ್ರುವನ್ನು ಸೋಲಿಸುವ ಮೊದಲ ಹೆಜ್ಜೆ ಭಯವನ್ನು ಸೋಲಿಸುವುದು.
ಹೃದಯದಲ್ಲಿ ದ್ವೇಷ ಇಟ್ಟರೆ ಶಾಂತಿ ಸಿಗುವುದಿಲ್ಲ. ದ್ವೇಷ ನಿನ್ನನ್ನು ಒಳಗೆ ಕಾಡುತ್ತದೆ. ಪ್ರೇಮ ಮತ್ತು ಕ್ಷಮೆ ನಿನ್ನ ಶಕ್ತಿಯಾಗುತ್ತದೆ. ಪ್ರೇಮ ಮಾಡಿದವನು ದೇವರ ಹತ್ತಿರ, ದ್ವೇಷ ಮಾಡಿದವನು ತನ್ನನ್ನೇ ಕಳೆದುಕೊಳ್ಳುತ್ತಾನೆ. ಕೃಷ್ಣನ ಮಾತುಗಳು ಮನಸ್ಸಿಗೆ ಮೃದುವಾದ ಮಳೆಯಂತಿದ್ದವು. ಲೋಕದಲ್ಲಿ ಎಲ್ಲರೂ ನಿನ್ನನ್ನು ಹೊಗಳುವುದಿಲ್ಲ. ಕೆಲವರು ನಿಂದಿಸುತ್ತಾರೆ, ಕೆಲವರು ಮೆಚ್ಚುತ್ತಾರೆ. ನೀನು ಎಲ್ಲರ ಮಾತಿಗೆ ಕಿವಿಗೊಟ್ಟರೆ ಗುರಿ ತಪ್ಪುತ್ತಿ. ಹಾಗಾಗಿ ನಿನ್ನ ಕೆಲಸ ನಿನ್ನ ಉತ್ತರವಾಗಲಿ. ನಿನ್ನ ಸಾಧನೆ ನಿನ್ನ ಪರವಾಗಿ ಮಾತನಾಡಲಿ. ಮಾತುಗಳನ್ನು ನಿರ್ಲಕ್ಷಿಸು, ಕಾರ್ಯವನ್ನು ಮುಂದುವರೆಸು. ಸ್ನೇಹಿತರ ಆಯ್ಕೆ ಎಚ್ಚರಿಕೆಯಿಂದ ಮಾಡು. ಸ್ನೇಹಿ ನಿನ್ನನ್ನು ಮೇಲಕ್ಕೆತ್ತಬಹುದು ಅಥವಾ ಕೆಳಗೆ ಎಳೆಯಬಹುದು. ಉತ್ತಮ ಸ್ನೇಹಿತನು ನಿನ್ನ ಬೆಳಕಾಗುತ್ತಾನೆ, ಕೆಟ್ಟ ಸ್ನೇಹಿತನು ನಿನ್ನ ಕತ್ತಲೆಯಾಗುತ್ತಾನೆ. ಹೀಗಾಗಿ ಸ್ನೇಹದಲ್ಲಿ ವಿವೇಕ ಬಳಸು. ಲೋಕದಲ್ಲಿ ಶಾಶ್ವತವಾದದ್ದು ಏನೂ ಇಲ್ಲ. ಸಂಪತ್ತು, ಕೀರ್ತಿ, ಶಕ್ತಿ ಇವೆಲ್ಲವೂ ತಾತ್ಕಾಲಿಕ. ನಂಬಿಕೆ, ಧೈರ್ಯ ಮತ್ತು ಜ್ಞಾನ ಮಾತ್ರ ಶಾಶ್ವತ. ಹಾಗಾಗಿ ನಿನ್ನ ಆತ್ಮದ ಧ್ವನಿಯನ್ನು ಕೇಳು. ಅಲ್ಲಿ ದೇವರ ಸತ್ಯ ನೆಲೆಸಿದೆ. ಅದೇ ನಿನ್ನ ಶಾಶ್ವತ ಮಾರ್ಗದರ್ಶಿ. ಯುವಕನು ಈಗ ಸಂಪೂರ್ಣ ಬದಲಾಗಿದ್ದನು. ಅವನ ಮುಖದಲ್ಲಿ ಶಾಂತಿ ಹೊಳೆಯುತ್ತಿತ್ತು. ಅವನು ಕೇಳಿದನು, ನಾನು ದೇವರನ್ನು ಹೇಗೆ ಕಾಣಲಿ? ಕೃಷ್ಣನು ಉತ್ತರಿಸಿದನು, ನಿನ್ನ ಹೃದಯದಲ್ಲೇ ದೇವರು. ಸತ್ಯ, ಪ್ರೀತಿ, ಧರ್ಮ ಇದೇ ದೇವರ ರೂಪ. ನೀನು ಇವನ್ನು ಪಾಲಿಸಿದರೆ ನಾನೇ ನಿನ್ನೊಂದಿಗೆ ಇರುತ್ತೇನೆ. ಅಹಂಕಾರ ನಿನ್ನನ್ನು ನಾಶಮಾಡುತ್ತದೆ, ವಿನಯ ನಿನ್ನನ್ನು ಮೇಲಕ್ಕೆತ್ತುತ್ತದೆ. ಅಹಂಕಾರದಿಂದ ರಾಜರು ಬೀಳುತ್ತಾರೆ, ವಿನಯದಿಂದ ಬಡವನು ಮಹಾನಾಗುತ್ತಾನೆ. ಹಾಗಾಗಿ ತಲೆಯನ್ನು ಎತ್ತಿ ನಡೆಯು, ಆದರೆ ಹೃದಯವನ್ನು ವಿನಯದಿಂದ ತುಂಬಿಸು. ಶ್ರಮವಿಲ್ಲದೆ ಫಲ ಸಿಗುವುದಿಲ್ಲ. ಕೃಷಿಕ ಬೀಜ ಬಿತ್ತಿದಂತೆ ನೀನು ಕೆಲಸ ಮಾಡು. ಸಮಯ ಬಂದಾಗ ಫಲ ಖಂಡಿತ ಬರುತ್ತದೆ. ಆದರೆ ಬೀಜ ಬಿತ್ತದವನಿಗೆ ಏನೂ ಸಿಗುವುದಿಲ್ಲ. ಹಾಗಾಗಿ ಪ್ರಯತ್ನವೇ ನಿನ್ನ ಪೂಜೆಯಾಗಲಿ. ಪ್ರಯತ್ನದಲ್ಲಿ ದೇವರ ಆಶೀರ್ವಾದವಿದೆ. ಜೀವನ ಒಂದು ನದಿ, ಅದು ತಡೆಗಳನ್ನು ದಾಟುತ್ತಾ ಸಾಗುತ್ತದೆ. ಅದೇ ರೀತಿ ಮನುಷ್ಯನು ಸಂಕಷ್ಟಗಳನ್ನು ದಾಟಬೇಕು. ತಡೆ ಬಿದ್ದಾಗ ನದಿ ನಿಲ್ಲುವುದಿಲ್ಲ, ಅದು ದಾರಿ ಬದಲಾಯಿಸಿ ಮುಂದೆ ಸಾಗುತ್ತದೆ. ನೀನು ಸಹ ನದಿಯಂತೆ ನಿಲ್ಲದೆ ಸಾಗಬೇಕು. ಯುವಕನು ಕೃಷ್ಣನ ಮಾತುಗಳನ್ನು ಹೃದಯದಲ್ಲಿ ತುಂಬಿಕೊಂಡನು. ಅವನಿಗೆ ಹೊಸ ಶಕ್ತಿ ದೊರಕಿತು. ಅವನು ತನ್ನ ಭಯವನ್ನು ಬಿಟ್ಟುಬಿಟ್ಟನು. ಅವನ ಮುಖದಲ್ಲಿ ಹೊಸ ಭರವಸೆ ಹೊಳೆಯಿತು. ಅವನು ದೇವರ ಕೈ ಹಿಡಿದಂತೆ ಭಾಸವಾಯಿತು. ಅವನ ಜೀವನಕ್ಕೆ ಹೊಸ ದಾರಿ ತೆರೆದಿತು. ಕೃಷ್ಣನು ಕೊನೆಗೆ ಹೇಳಿದರು, ನಿನ್ನ ಬದುಕು ದೇವರ ಕೊಡುಗೆ. ಅದನ್ನು ಭಯ, ಸೋಲು, ನಿಂದೆಯಿಂದ ವ್ಯರ್ಥ ಮಾಡಬೇಡ. ಪ್ರೀತಿ, ಧೈರ್ಯ ಮತ್ತು ಶ್ರಮದಿಂದ ಬದುಕು ಕಟ್ಟಿಕೋ. ನೀನು ಹೀಗೆ ನಡೆದರೆ ನಾನು ಯಾವತ್ತೂ ನಿನ್ನ ಜೊತೆಯಲ್ಲಿರುತ್ತೇನೆ. ಈ ಮಾತುಗಳು ಯುವಕನ ಜೀವನವನ್ನು ಶಾಶ್ವತವಾಗಿ ಬದಲಿಸಿತು.